ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಗುಂಡಕರ್ಜಗಿ ಗ್ರಾಮದ ಶ್ರೀ ಶಂಕರಲಿಂಗ ಪುಣ್ಯಾಶ್ರಮ. ಈ ಒಂದು ಪುಣ್ಯಾಶ್ರಮದಲ್ಲಿ ಎರಡು ಸಾವಿರ ಇಪ್ಪತ್ತೈದರ ಗುರು ಪೂರ್ಣಿಮಾ ಕಾರ್ಯಕ್ರಮ ಪರಮಪೂಜ್ಯ ಶ್ರೀ ಶಂಕರ ಲಿಂಗ ಶ್ರೀಗಳ ಸರ್ವ ಶಿಷ್ಯ ಬಳಗದಿಂದ ಜರುಗುತ್ತಿದ್ದು, ಈ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶಂಕರಲಿಂಗ ಶ್ರೀಗಳ ಎಪ್ಪತ್ತನೇ ವರ್ಷದ ಸವಿ ನೆನಪಿನಲ್ಲಿ ಶಂಕರ ಸಿರಿ ಎಂಬ ಅಭಿನಂದನಾ ಗ್ರಂಥದ ಬಿಡುಗಡೆ ಕಾರ್ಯಕ್ರಮ ಕೂಡ ಜರುಗುತ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಿಷ್ಯ ಬಳಗ, ಭಕ್ತ ಸಮೂಹ, ಊರಿನ ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬನ್ನಿ ಶಿಷ್ಯ ಬಳಗವೇ, ತಾಯಂದಿರೇ, ಹಿರಿಯರೇ, ಕಿರಿಯರೇ, ಎರಡು ಸಾವಿರ ಇಪ್ಪತ್ತೈದರ ಗುರುಪೂರ್ಣಿಮಾ ಕಾರ್ಯಕ್ರಮ ನಿಮ್ಮೂರಿನ ಗುಂಡಕರ್ಜಗಿ ಗ್ರಾಮದಲ್ಲಿ ಜರುಗ್ತಾ ಇದೆ. ನಾವೆಲ್ಲರೂ ಶ್ರೀಗಳ ಈ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಜೊತೆಗೆ ಶ್ರೀಗಳ ಅಭಿನಂದನಾ ಗ್ರಂಥವನ್ನು ಬಿಡುಗಡೆಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯ ಪ್ರವೃತ್ತರಾಗೋಣ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿಕೆ. ನೆನಪಿಡಿ, ದಿನಾಂಕ ಹತ್ತು ಏಳು ಎರಡು ಸಾವಿರ ಇಪ್ಪತ್ತೈದು ಗುರುವಾರ ಗುಂಡಕರ್ಜಗಿ ಗ್ರಾಮದ ಪಜ್ ಪೂಜ್ಯ ಶ್ರೀ ಶಂಕರಲಿಂಗ ಪುಣ್ಯಾಶ್ರಮದಲ್ಲಿ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ.